ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಅಮಾವಾಸ್ಯೆ ದಿನ ಮಾಡಿದ್ದಂಥ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ, ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಗಿಡಗಳು ಬೆಳೆಸೋದು ಅಂದರೆ ತುಂಬಾ ಆಸೆ. ಹಾಗಾಗಿ ಇಲ್ಲಿ ಒಂದೆರಡು ಪಾಟ್ನ ಈ ರೀತಿ ಚಿಕ್ಕದಾಗೆ ಪಾಟ್ಗಳಲ್ಲಿ ಇಟ್ಬಿಟ್ಟಿದ್ದೀನಿ. ಮನೆ ಹತ್ರ ಸ್ಪೇಸ್ ಎಲ್ಲ ಇಲ್ಲ, ಪಕ್ಕದಲ್ಲೇ ಸ್ವಲ್ಪ ಕಾರ್ನರಾಗೆ ಸ್ಪೇಸ್ ಇತ್ತು, ಅಲ್ಲೇ ಸ್ವಲ್ಪ ಗಿಡಗಳನ್ನ ಹಾಕಿದ್ದೆ. ಹಾಗಾಗಿ ಅದು ಕನಕಾಂಬ್ರ ಹೂವು ಚೆನ್ನಾಗಿ ಅರಳಿತ್ತು. ನಾವು ಮಲ್ಲಿಗೆ ಹೂವು ಮತ್ತು ಮಳ್ಳೆ ಎಲ್ಲ ಸಿಗುತ್ತೆ ನಮಗೆ ಇಲ್ಲಿ, ತೂಕದ ಲೆಕ್ಕ ತೊಗೋಬೋದು. ಅದಕ್ಕೆ ಮಿಕ್ಸು ಕೊಡೋದಿಲ್ಲ, ಕನಕಾಂಬ್ರ ರೇಟ್ ಜಾಸ್ತಿ ಅಂತ ಅಷ್ಟೊಂದು ಕೊಡೋದಿಲ್ಲ. ಹಾಗಾಗಿ ಮಿಕ್ಸ್ಗೆ ಹಾಕ್ಬಿಟ್ಟು ಕಟ್ಟೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಬಿಡಿಸ್ಕೊತಾ ಇದ್ದೆ. ನಾವಂತೂ ಚಿಕ್ಕ ಹುಡುಗರಾಗೆ ತುಂಬಾ ಕನಕಾಂಬ್ರ ಹೂವು ಎಲ್ಲ ಬಿಡ್ಸೋದಕ್ಕೆ ಹೋಗ್ತಾ ಇದ್ವಿ. ಚಿಕ್ಕ ಹುಡುಗರಿಂದನೂ ನಮಗೆ ರೂಢಿ ಬಿಡಿಸೋದು. ಹಾಗೆ ನೋಡಿ, ಇದು ಹೂ ಬಿಟ್ಟ ಮೇಲೆ ಈ ಥರ ಕಾಯಿ ಇರುತ್ತಲ್ಲ, ಇದನ್ನೆಲ್ಲ ಮುರಿದಾಕ್ಬೇಕು. ಈ ಥರ ಮುರಿದ್ರೇ ಅದು ಮತ್ತೆ ಚಿಗುರೊಡೆದು ಹೂವು ಬಿಡೋದು. ಹಾಗಾಗಿ ಅದು ಕಾಯಿ ಕೂಡ ಆಗಿತ್ತು ಕೆಲವೊಂದು, ಹಾಗಾಗಿ ಅದನ್ನು ಕೂಡ ಮುರಿದಾಕ್ತಾ ಇದ್ದೆ. ನಾವಂತೂ ತುಂಬಾ ಹೂವು ಬಿಡಿಸ್ತಿದ್ವಿ, ಹಾಗೆ ಕೈ ತುಂಬ ಎಲ್ಲ ಇಟ್ಕೊತಿದ್ವಿ. ನನಗೆ ಇವಾಗ ಹೂ ಬಿಡಿಸೋವಾಗ ಅದೇ ನೆನಪಾಗ್ತಾಯಿತ್ತು. ಕೈ ಬೆರಳು ಸಂಧಿ ಬರುತ್ತಲ್ಲ, ಎಲ್ಲ ಸಂದಿಲೂ ಕೂಡ ಹಿಂಗೆ ಪೋಣಿಸ್ಕೊತಿದ್ವಿ ಹೂವನ್ನ. ಅಲ್ಲೇ ಕಿತ್ತು ಕಿತ್ತು ಈ ರೀತಿ ಕೈಗೆ ಪೋಣಿಸ್ಕೊಂಡು ಒಂದು ಸರಿ ಹೋಗ್ಬಿಟ್ಟು ಬುಟ್ಟಿಲಿ ಹಾಕ್ತಿದ್ದಿದ್ದು. ಆಗ ಗುಲ್ಕೆ ಅಂತ ಬರುತ್ತೆ ಈ ಬಿದಿರು ಬುಟ್ಟಿಗಳು, ಆ ಥರದ್ದು ಕೊಡೋರು ನಮಗೆ ಹೂವು ಹಾಕೋದಕ್ಕೆ. ಆ ಥರದ್ದು ತುಂಬಾ ನೆನಪಿದೆ. ಅವಾಗಂತೂ ತುಂಬಾ ಹೂವು ಎಲ್ಲ ಬಿಡ್ಸೋದಕ್ಕೆ ಹೋಗ್ತಿದ್ವಿ ಚಿಕ್ಕ ಹುಡುಗರಿದ್ದಾಗ. ಹಾಗೆ ನೋಡಿ, ಮಳ್ಳೆ ಹೂವು ಕೂಡ ತಂದಿದ್ದೆ, ಸ್ವಲ್ಪ ಅಂದರೆ ಮಗ್ಗೆ ತಂದಿದ್ದೆ. ಸಂಜೆ ಅರಳುತ್ತೆ ಅಂದ್ಕೊಂಡೆ, ಬಟ್ ಸ್ವಲ್ಪ ಈಗ ಇನ್ನೂ ಅರಳ್ತಾ ಇದೆ. ಇವತ್ತು ಸಂಜೆ ಪೂಜೆ ಮಾಡೋಣ ಅಂತ ಬೆಳಗ್ಗೆಯಿಂದ ಸ್ವಲ್ಪ ತುಂಬಾ ಕೆಲಸ ಎಲ್ಲ ಇತ್ತು. ಕೆಲಸ ಎಲ್ಲ ಮುಗಿಸಿ ಹಾಗೆ ಮನೆ ಕೂಡ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಈಗ ನಾನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಪೂಜೆ ಕೂಡ ಎಲ್ಲ ಆಲ್ಮೋಸ್ಟ್ ರೆಡಿ ಆಯಿತು. ಈಗ ಪೂಜೆ ಮಾಡಬೇಕು. ಬೆಳಗ್ಗೆಯಿಂದ ಸ್ವಲ್ಪ ಬಟ್ಟೆಗಳೆಲ್ಲ ವಾಶ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಯಾಕೆಂದರೆ ಮತ್ತೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇತ್ತಲ್ವ, ಹಾಗಾಗಿ ಶ್ರಾವಣ ಕೂಡ ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ದೆ. ಹಾಗೆ ಸಂಜೆ ಪೂಜೆ ಮಾಡೋಣ, ಬೆಳಗ್ಗೆನೇ ಟೈಮ್ ಆಗೋದಿಲ್ಲ. ಸಂಡೇ ಇರೋದ್ರಿಂದ ಹಸ್ಬೆಂಡ್ ಕೂಡ ಇರ್ತಾರಲ್ವ, ಅವರು ಕೂಡ ಹೆಲ್ಪ್ ಮಾಡ್ತಾರೆ ಅಂತ ಬೆಳಗ್ಗೆಯಿಂದ ಆಲ್ಮೋಸ್ಟು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಈಗ ಸಂಜೆ ಪೂಜೆ ಎಲ್ಲ ಮಾಡಿ, ಇವತ್ತು ಭೀಮ್ನ ಅಮಾವಾಸ್ಯೆ ಇತ್ತಲ್ವ, ಹಾಗಾಗಿ ಪಾದ ಪೂಜೆ ಕೂಡ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ಹಾಗೆ ಒಂದು ಸೈಡು ಪಾದ ಪೂಜೆ ಮಾಡೋದಕ್ಕೂ ಕೂಡ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ದೇವಸ್ಥಾನಕ್ಕೆ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ದೇವಸ್ಥಾನಕ್ಕೂ ಕೂಡ ಹೋಗೋಣ. ಹಾಗೆ ಸುಂಕದಕಟ್ಟೆಯಲ್ಲಿ ಸಲಾಪುರದಮ್ಮ ಅಂತ ಒಂದು ದೇವಸ್ಥಾನ ಇದೆ, ಅದರದ್ದು ಜಾತ್ರೆ ಕೂಡ ಇತ್ತು. ನಾನು ಜಾತ್ರೆ ಟೈಮಲ್ಲೆಲ್ಲ ಏನು ಹೋಗಿರಲಿಲ್ಲ, ಜಾತ್ರೆಗಿನ್ನ ಮೊದಲು ಹೋಗಿ ಬಂದಿದ್ದೆ. ತುಂಬಾ ಚೆನ್ನಾಗೇ ಮಾಡಿದರು ಜಾತ್ರೆ ಎಲ್ಲ. ಬಟ್ ನಮಗೆ ಸ್ವಲ್ಪ ದೂರನೇ ಆಗುತ್ತೆ, ಹಾಗಾಗಿ ನಾವೇನು ಹೋಗಿರಲಿಲ್ಲ ಅಲ್ಲಿಗೆ. 7 ವರ್ಷಕ್ಕೊಂದ್ಸರಿ ಅಂತೆ ಅದು ಜಾತ್ರೆ ಮಾಡೋದು. ನಾವು ಬಂದಮೇಲೆ ಫಸ್ಟ್ ಟೈಮ್ ಈ ಸರಿನೇ ಮಾಡಿದ್ದು. ಹಾಗಾಗಿ ಹಾಗೆ ಮಕ್ಳಿಗೆಲ್ಲ ರಜೆ ಕೂಡ ಕೊಟ್ಟಿದ್ದು. ತುಂಬಾ ಗ್ರ್ಯಾಂಡಾಗಿ ಮಾಡಿದರು ಇಲ್ಲಂತೂ ಅದು ಜಾತ್ರೆನ.
ಹಾಗೆ ಈಗ ಪೂಜೆ ಕೂಡ ಎಲ್ಲನೂ ಮಾಡ್ತಾಯಿದ್ದೀನಿ. ನನ್ನ ಮಗಳು ನನಗೆ ವಿಡಿಯೋ ಮಾಡಿಕೊಡ್ತಾ ಇದ್ದಾಳೆ. ನಂದು ಒಂದು ಟ್ರೈಪೋಡ್ ಇತ್ತು, ಅದನ್ನು ನನ್ನ ಮಗಳು ಮುರಿದಾಕ್ಬಿಟ್ಟಿದ್ದಾಳೆ. ಹಾಗಾಗಿ ವಿಡಿಯೋಸ್ ಮಾಡೋದಕ್ಕೆ ಬೇಜಾರಾಗ್ತಾ ಇದೆ. ಟ್ರೈಪೋಡ್ ಇತ್ತು ಅಂದರೆ ಇಟ್ಕೊಂಡು ಮಾಡೋದಕ್ಕೆ ಈಸಿ ಆಗುತ್ತೆ, ಬಟ್ ಟ್ರೈಪೋಡ್ ಇಲ್ಲ ಅಂದರೆ ಯಾರ್ದಾದ್ರೂ ಹೆಲ್ಪ್ ಬೇಕಾಗುತ್ತೆ. ಹಾಗಾಗಿ ಅವಳೇ ಆಟಾಡ್ತಾ ಆಟಾಡ್ತಾ ಅದನ್ನು ಮುರಿದಾಕ್ಬಿಟ್ಟಿದ್ದಾಳೆ, ಮತ್ತೆ ತೊಗೊಂಡಿಲ್ಲ, ಹೊಸದು ತೊಗೋಬೇಕು. ಹಾಗೆ ಈಗ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಲ್ವ, ಈ ರೀತಿ ಅಡ್ಡಡ್ಡ ಇಟ್ಕೊ ಫೋನು ಅಂದರೆ ಮತ್ತೆ ಉದ್ದುದ್ದ ಎಲ್ಲ ಇಟ್ಕೊತಾ ಇದ್ಲು. ಸರಿ ಹೇಗಾದರೂ ವಿಡಿಯೋ ಮಾಡ್ಕೊಳ್ಳಿ ಅವಳು ಅಂತ ಹೇಳ್ಬಿಟ್ಟು ನನ್ನ ಮಟ್ಟಿಗೆ ನಾನು ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾ ಇದ್ದೆ. ತುಂಬಾ ಎಲ್ಲ ಶೇಕೆಲ್ಲ ಮಾಡಿದ್ದಾಳೆ. ಅಷ್ಟಾಗಿ ಅವಳಿಗಿನ್ನೂ ಇಟ್ಕೊಳ್ಳೋದಕ್ಕೆ ಬರೋದಿಲ್ಲ ಅಲ್ವ, ಹಾಗಾಗಿ ಎಲ್ಲ ಶೇಕೆಲ್ಲ ಮಾಡಿಕೊಂಡು ವಿಡಿಯೋ ಮಾಡಿದ್ದಾಳೆ. ಅದನ್ನೆಲ್ಲ ನಾನು ಯಾವುದನ್ನು ಎಡಿಟ್ ಮಾಡಿಲ್ಲ, ಎಲ್ಲ ಹಾಗೆ ಹಾಕಿದ್ದೀನಿ. ಯಾಕೆಂದರೆ ಅವಳು ಮಾಡಿರೋದೇ ಸ್ವಲ್ಪ ವೀಡಿಯೋ, ಹಾಗಾಗಿ. ಹಾಗೆ ಅವಳಿಗೆ ಮೊಬೈಲ್ ನೋಡಬೇಕು, ಹಾಗಾಗಿ ಅಮ್ಮ ಸಾಕಾ ಅಮ್ಮ ಸಾಕಾ ವಿಡಿಯೋ ಮಾಡಿದ್ದು ಅಂತ ಕೇಳ್ತಾಯಿದ್ಲು. ನಾನು ಇರಲಿ ಮಾಡು ಅಂತ ಹೇಳ್ಬಿಟ್ಟು ಅವಳನ್ನೂ ಕೂಡ ಎಲ್ಲ ರೆಡಿ ಮಾಡಿದ್ದೆ ಅಲ್ವಾ. ಹಾಗಾಗಿ ಅವಳು ಸ್ವಲ್ಪ ಹೊತ್ತು ಫೋನ್ ನೋಡೋಣ ಅಂತ ಫೋನ್ ಆನ್ ಮಾಡಿ ಕೊಟ್ಟಿದ್ನಲ್ಲ ಕೈಗೆ, ಹಾಗಾಗಿ ಫೋನ್ ನೋಡೋಣ ಅಂತ ಅಮ್ಮ ಸಾಕಮ್ಮ ಸಾಕಮ್ಮ ಅಂತ ಕೇಳ್ತಾಯಿದ್ಲು. ನಾನು ಸರಿ ಏನಾದರೂ ಅವಳು ಹೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ಮಟ್ಟಿಗೆ ನಾನು ಪೂಜೆ ಮಾಡ್ತಾಯಿದ್ದೆ. ಹಾಗೆ ಪೂಜೆ ಕೂಡ ಒಂದು ಕಡೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ದೇವಸ್ಥಾನ ಕೂಡ ಹೋಗ್ಬಿಟ್ಟು ಬರಬೇಕಿತ್ತಲ್ಲ, ಹಾಗಾಗಿ. ಹಾಗೆ ಭೀಮನ ಅಮಾವಾಸ್ಯೆ ದಿನ ಗಂಡಂದು ಪಾದ ಪೂಜೆ ಎಲ್ಲ ಮಾಡ್ತಾರಲ್ವ, ಅದು ನಮ್ಮ ಕಡೆ ಎಲ್ಲ ನಮ್ಮ ಚಿಕ್ಕ ಹುಡುಗರಿಂದ ನಾವೇನು ನೋಡಿರಲಿಲ್ಲ ಅದೆಲ್ಲ ಮಾಡೋದೆಲ್ಲ. ಈಗೆಲ್ಲ ಸ್ವಲ್ಪ ಟ್ರೆಂಡಿಂಗ್ ಆಗಿದೆ. ನಮ್ಮ ಹಸ್ಬೆಂಡ್ ಅಂತೂ ಮಾಡ್ತೀನಿ ಅಂದರೆ ಬೇಡ, ನೀವೆಲ್ಲ ಸ್ಟೇಟಸ್ ಫೋಟೋ ಹಾಕ್ಕೊಳ್ಳೋದಕ್ಕೆ ಮಾಡ್ತೀರಾ ಹಾಗೆ ಹೀಗೆ ಅಂತ ಎಲ್ಲ ಅವರು ಇಷ್ಟನೇ ಪಡ್ತಿರ್ಲಿಲ್ಲ. ನಾನು ಆಯಿತು, ನಾನು ಫೋಟೋನ ತಕ್ಕೊಳ್ಳಲ್ಲ ಏನೂ ಇಲ್ಲ, ಬಾ ಕುತ್ಕೊಂಡು ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಫೋಟೋಸ್ ಎಲ್ಲ ಏನು ಅಷ್ಟೊಂದು ತಕ್ಕೊಳ್ಳಿಲ್ಲ. ಹಾಗೂ ನನ್ನ ಮಗಳು ಸ್ವಲ್ಪ ವಿಡಿಯೋನೇನೋ ಮಾಡಿದ್ದಾಳಷ್ಟೇ, ಆದರೂ ಬೇಡ ಬೇಡ ಅಂತ ಹೇಳ್ತಾಯಿದ್ರು ಅವರು. ನಾವು ಪ್ರೀತಿಯಿಂದನೇ ಮಾಡ್ತೀವಿ, ಆ ಭಕ್ತಿಯಿಂದ. ಬಟ್ ಅವರು ಈಗ ಈ ಟ್ರೋಲ್ಸ್ ಎಲ್ಲ ನೋಡಿಬಿಟ್ಟು, ಕೆಲವೊಂದು ವೀಡಿಯೋಸ್ ಎಲ್ಲ ನೋಡಿ, ಓ ನೀವು ಅದಕ್ಕೋಸ್ಕರನೇ ಮಾಡ್ತೀರಾ, ಸ್ಟೇಟಸ್ ಹಾಕ್ಕೊಳ್ಳೋದಕ್ಕೆ ಮಾಡ್ತೀರಾ, ಫೋಟೋ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಮಾಡ್ತೀರಾ ಅಂತ ಎಲ್ಲ ಅವರು ಅಂತ ಇದ್ರು. ಸರಿ ಅವ್ರು ಏನಾದರೂ ಅಂದ್ಕೊಳ್ಳಿ, ನಮ್ಮ ಭಕ್ತಿಯಿಂದ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೆ. ನನ್ನ ಮಗಳು ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಾಳೆ ಅಷ್ಟೇ. ಅವರು ಬೈತಾಯಿದ್ರು ಅವಳನ್ನ, ವೀಡಿಯೋ ಮಾಡಬೇಡ ಅಂತ. ಸರಿ ಅಂತ ಹೇಳ್ಬಿಟ್ಟು ನೋಡು ವೀಡಿಯೋ ಮಾಡಬೇಡ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅವ್ರಿಗೆ ಸ್ವಲ್ಪ ಶೈನ್ ಒಂಥರ ನಮ್ಮ ಮನೆಯವರು ವೀಡಿಯೋಗೆಲ್ಲ ಬರೋದು, ಮತ್ತು ಎಲ್ಲರೂ ಒಂದು ಫೋಟೋ ಕೂಡ ತೆಗೆಸ್ಕೊಳ್ಳೋದಿಲ್ಲ. ನಾವು ಏನಾದರೂ ಬಲವಂತ ಮಾಡಿ ತೆಗೆಸ್ಕೋಬೇಕಷ್ಟೆ. ಅವ್ರದ್ದೊಂಥರ ಏನೋ ಒಂದು ಸ್ಟೇಟಸ್ ಕೂಡ ಹಾಕೋದಿಲ್ಲ ಅವ್ರ ಫೋನಲ್ಲಿ. ಅವ್ರದ್ದೇನೋ ಒಬ್ಬೊಬ್ಬರು ಮೆಂಟಾಲಿಟಿ ಒಂದೊಂದು ಥರ ಇರುತ್ತಲ್ವ. ಬಟ್ ನನಗೆ ಯಾವುದಕ್ಕೂ ಅವರು ರಿಸ್ಟ್ರಿಕ್ಷನ್ ಮಾಡೋದಿಲ್ಲ, ಸರಿ ನೀನು ಏನಾದರೂ ಮಾಡ್ಕೊ ಅಂತಾರೆ. ಬಟ್ ಅವರು ಅಲ್ಲಿ ಮಿಂಗಲ್ ಆಗೋದಿಲ್ಲ. ಆದರೂ ಕೆಲವೊಂದು ಫಂಕ್ಷನ್ ರೆಡಿ ಆದಾಗೆಲ್ಲ ನಾವು ಬಿಡೋದಿಲ್ಲ, ಬಲವಂತ ಮಾಡಾದರೂ ಆಗಲಿ ಆ ಸೆಲ್ಫೀಸ್ ತಗೊಳ್ಳೋದು, ಫೋಟೋ ತಗೊಳ್ಳೋದು. ನಾವೆಲ್ಲಾದರೂ ರೆಡಿ ಆದರೆ ಒಂದು ಫೋಟೋ ತೆಗಿಯೋದಕ್ಕೆ ಅವ್ರಿಗೆ ಎಷ್ಟು ಅವ್ರಿಗೆ ಪುಸಿ ಹೊಡಿಬೇಕು ಅಂದರೆ, ಪ್ಲೀಸ್ ತೆಗಿ ಒಂದು ಫೋಟೋ ತೆಕ್ಕೊಡು ತೆಕ್ಕೊಡು ಅಂತ ಎಲ್ಲ ಕೇಳ್ಕೊಬೇಕು. ನನ್ನ ಮಗಳಿನ್ನೂ ಸ್ವಲ್ಪ ದೊಡ್ಡವಳಾದರೆ ಅವಳೇ ವೀಡಿಯೋ ಫೋಟೋ ಎಲ್ಲ ಮಾಡಿಕೊಡ್ತಾಳೆ ನನಗೆ.
ಹಾಗೆ ಇಲ್ಲಿ ನಾನು ಕೂಡ ಅಷ್ಟೇ ಕಾಲು ತೊಳೆದು ಪೂಜೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ಈಗ ಕಂಕಣ ಎಲ್ಲ ಕಟ್ಬಿಟ್ಟು ನಾನು ಕಟ್ಟಿಸ್ಕೊಂಡು ಪೂಜೆ ಮಾಡಿ, ಹಾಗೆ ಟೈಮ್ ಕೂಡ ಆಗಿದೆ. ನಮ್ಮ ಮನೆಯವ್ರು ಬೇಗ ಹೊರಟ್ರೆ ಮಾತ್ರ ನಾನು ದೇವಸ್ಥಾನಕ್ಕೆ ಬರ್ತೀನಿ, ಇಲ್ಲಾಂದರೆ ಬರೋದಿಲ್ಲ. ಯಾಕೆಂದರೆ ಜನ ಜಾಸ್ತಿ ಆಗ್ತಾರೆ ಅಲ್ಲಿ ದೇವಸ್ಥಾನದ ಹತ್ರ, ತುಂಬಾ ಕ್ಯೂ ಇರುತ್ತೆ. ಇಲ್ಲಿ ಸುಂಕದಕಟ್ಟೆ ನಿಯರ್ ಇರೋರಿಗೆ ಗೊತ್ತಿರುತ್ತೆ ಸಲ್ಲಾಪುರದಮ್ಮ ದೇವಸ್ಥಾನ, ತುಂಬಾ ಜನ ಇರ್ತಾರೆ ಅಲ್ಲಂತೂ. ಹಾಗಾಗಿ ಬೇಗ ಹೊರಡೋದಾದರೆ ಬರ್ತೀನಿ ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ಬೇಗನೆ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನೂ 6 ಗಂಟೆನೂ ಆಗಿರಲಿಲ್ಲ, ಬೇಗನೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು 6 ಗಂಟೆ ಒಳಗಡೆ ಹೋದರೆ ಅಲ್ಲಿಯೂ ಕೂಡ ಜನ ಕಮ್ಮಿ ಇರ್ತಾರೆ. ಆದರೂ ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಜನ ಜಾಸ್ತಿನೇ ಇದ್ದರು. ಹಾಗೆ ನಾನು ವಿಡಿಯೋ ಮಾಡೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ನನ್ನ ಮಗಳು ಸ್ವಲ್ಪ ಮಾಡಿದ್ದಾಳೆ ಇಲ್ಲಿ. ಈಗ ವಿಡಿಯೋ ಎಡಿಟ್ ಮಾಡುವಾಗ ನೋಡ್ತಾ ಇದ್ದೀನಿ. ಅವಳು ಕೂಡ ಸ್ವಲ್ಪ ಎಲ್ಲ ವೀಡಿಯೋಸ್ ಮಾಡಿದ್ದಾಳೆ ನಾನು ಪೂಜೆ ಅದೆಲ್ಲ ಮಾಡೋವಾಗ. ಅವಳಿಗೆ ಹೇಳಿದ್ದೆ ಕುತ್ಕೊಂಡು ಮಾಡು, ಆಗ ನೀಟಾಗಿ ನಾವಿಬ್ಬರು ಕಾಣ್ತೀವಿ ಅಂತ. ಹಾಗಾಗಿ ಅವಳು ಕೂಡ ಸ್ವಲ್ಪ ವಿಡಿಯೋ ಮಾಡಿಕೊಟ್ಟಿದ್ದಾಳೆ. ನನ್ನ ಮಗಳು ಒಂದು ರೇಂಜ್ಗೆ ನನಗೆ ವಿಡಿಯೋ ಮಾಡಿ ಕೊಡುವಷ್ಟು ಆದ್ಲಲ್ಲ ಅಂತ ಕೂಡ ಖುಷಿಯಾಗುತ್ತೆ ನನಗೆ. ಏಕೆಂದರೆ ನಾವೊಬ್ಬರು ಯೂಟ್ಯೂಬ್ ವೀಡಿಯೋಸ್ ಮಾಡೋರೇ ಆಗಲಿ, ಯಾರಾದರೂ ಆಗಲಿ, ನಮಗೊಬ್ರು ಕ್ಯಾಮ್ರಾಮ್ಯಾನ್ ಅಂತ ಇರಬೇಕು ವ್ಲಾಗ್ಸ್ ಈ ಥರ ಮಾಡೋರಿಗೆ. ಒಂದು ಸ್ಟಿಚಿಂಗ್ ಕೆಲಸ ಮಾಡ್ತೀನಿ ಅಂದರೂ ಕೂಡ ನಾನು ಸ್ಟಿಚಿಂಗ್ ಮಾಡುವಾಗ ನನಗೊಬ್ಬರು ವಿಡಿಯೋ ಮಾಡೋರು ಇದ್ರೇ ಅದು ಕೆಲಸ ನನಗೆ ಆಗೋದು. ನಾವೇ ಎಲ್ಲ ಮಾಡ್ಕೊತೀವಿ ಅಂದರೆ ಕಷ್ಟ. ಟ್ರೈಪೋಡ್ ಇಟ್ಟಿರ್ತೀವಿ, ಆದರೂ ಟ್ರೈಪೋಡ್ ಒಂದು ಕಡೆ ಇರುತ್ತೆ, ಇಲ್ಲೊಂದು ಕಡೆ ಸ್ಟಿಚಿಂಗ್ ಮಾಡ್ತಾ ಇರ್ತೀವಿ, ಒಂದು ಕುಕ್ಕಿಂಗ್ ಏನಾದರೂ ಮಾಡ್ತಾ ಇರಲಿ, ಟ್ರೈಪೋಡ್ಗಿನ್ನ ಮಾಡೋರು ಯಾರಾದರೂ ಇದ್ದರೂ ಕೂಡ ಬೆಟರ್ ಅಂತ ಅನಿಸ್ತೈತೆ. ಯಾಕೆಂದರೆ ಅವರು ಕ್ಯಾಮ್ರಾದಲ್ಲಿ ಏನು ಬರ್ತಾ ಇದೆ ಅಂತ ಅವರು ನೋಡ್ತಾರೆ. ಹಾಗಾಗಿ ಬಟ್ ನನ್ನ ಮಗಳಿಗೆ ಇನ್ನೂ ಅಷ್ಟೊಂದು ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ, ಇರೋದ್ರಲ್ಲಿ ಓಕೆ ಮಾಡಿ ಕೊಟ್ಟಿದ್ದಾಳೆ. ಹಾಗೆ ಅವ್ರಿಗೆ ಬಟ್ಟೆ ಕೂಡ ಬೇರೆದು ಹಾಕ್ಕೊಳ್ಳಿ ಅಂದರೂ ಕೂಡ ಹಾಕ್ಕೊಂಡಿಲ್ಲ. ಸರಿ ಯಾವುದೋ ಹಾಕ್ಕೊಂಡಿರೋದ್ರಲ್ಲೇ ಕುತ್ಕೊಳ್ಳಿ ಅಂತೇಳಿ ಬಲವಂತ ಮಾಡಿ ಮಾಡಿಸೋ ಥರ ಆಗಿಬಿಟ್ಟಿದೆ. ಅಂದರೆ ನಾವು ಹೇಳ್ತೀವಲ್ಲ, ನಾವು ಪ್ರೀತಿಯಿಂದನೇ ಮಾಡ್ತೀವಿ, ಬಟ್ ಅವ್ರಿಗೆ ಈ ವಿಡಿಯೋಸ್ ಅದು ಇದು ಅವ್ರು ನೋಡಿಬಿಟ್ಟು ನೀವು ಇದಕ್ಕೆ ಮಾಡ್ತೀರಾ, ಬರೀ ಫೋಟೋ ಹಾಕೋದಕ್ಕೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಮಾಡ್ತೀರಾ. ಅಯ್ಯೋ ನನಗಂತೂ ನಮ್ಮ ಮನೆಯವ್ರ ಹತ್ರ ಬರ್ತೀಯಲ್ವೋ ಮಾಡಬೇಕು ಅಂತ ಹೇಳಿ ಸರಿ ಅಂತ ಹೇಳ್ಬಿಟ್ಟು ಕೊನೆಗೆ ಬಂದರು. ಪೂಜೆ ಮಾಡಿದ್ದೆಲ್ಲ ಆಯಿತು, ಹಾಗೆ ಮನೆಗೂ ಪೂಜೆ ಇದೆಲ್ಲ ಆಯಿತು. ಈಗ ದೇವಸ್ಥಾನಕ್ಕೆ ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನನ್ನ ಮಗಳು ನೋಡಿ ಅವಳು ಕೂಡ ರೆಡಿ ಆಗಿದ್ದಾಳೆ. ಬಂದ್ವಿ ಮನೆಯಿಂದ, ಸರಿ ಹೋಗೋಣ ಅಂತ. ಇನ್ನೂ ಕತ್ತಲೆ ಏನಾಗಿರಲಿಲ್ಲ, ಸ್ವಲ್ಪ ಕತ್ತಲಾಗ್ತಾ ಬಂದಿತ್ತು. ಸರಿ ಹೋಗ್ಬಿಟ್ಟು ಬರೋಣ ಬೇಗ ಅಂತ ಹೋದರೆ ಅಲ್ಲೂ ಈ ಜನ ಅಂತೂ ತುಂಬಾ ಜನ ಇತ್ತು. ನಮ್ಮ ಮನೆಯವ್ರು ಬೈತಾಯಿದ್ರು, ಬೇಗ ಹೊರಡಿ ಅಂದರೆ ಹೊರಡೋದಿಲ್ಲ, ನೋಡಿ ಎಷ್ಟು ಜನ ಇದ್ದಾರೆ, ಮತ್ತೀಗ ಕ್ಯೂನಲ್ಲಿ ಹೋಗಬೇಕು ಅಂತ. ಹಾಗೆ ದೇವಸ್ಥಾನದ ಒಳಗಡೆ ಅಲ್ಲದೆ ಹೊರಗಡೆ ಕೂಡ ಕ್ಯೂ ಇತ್ತು ನೋಡಿ. ಹೊರಗಡೆ ನಿಂತಿದ್ದೀವಿ ನಾವು. ದೇವಸ್ಥಾನ ದೊಡ್ಡದಾಗಿದೆ, ಹೊಸ್ದಾಗಿ ಕಟ್ಟಿರೋಂಥ ದೇವಸ್ಥಾನ. ಒಳಗಡೆ ಕೂಡ ಕ್ಯೂ ಇತ್ತು. ಒಳಗಡೆ ದೇವಸ್ಥಾನದ ಒಳಗಡೆ ಒಂದು ರೌಂಡ್ ಕ್ಯೂ ಅಲ್ಲದೆ ಮತ್ತೆ ಹೊರ್ಗಡೆ ಇಂದ ಕೂಡ ಇತ್ತು. ಸರಿ ಇನ್ನೇನು ಬೇಗ ಬೇಗ ಹೋಗ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು, ಇವತ್ತು ಅಮಾವಾಸ್ಯೆ ಅಲ್ವಾ, ಆಗ ಸಂಡೇ ಕೂಡ ಅಲ್ವಾ, ಮನೇಲಿ ಇರ್ತಾರೆ ಎಲ್ಲರೂ. ಮತ್ತು ಭೀಮ್ನ ಅಮಾವಾಸ್ಯೆ ಬೇರೆ ಅಲ್ವಾ, ಎಲ್ಲರೂ ಕೂಡ ಆಲ್ಮೋಸ್ಟು ತುಂಬ ಜನ ಬಂದಿದ್ದರು. ಎಲ್ಲ ಕಪಲ್ಸೇ ಜಾಸ್ತಿ ಇದ್ದರು.
ನೋಡಿ ಎಷ್ಟೊಂದು ಜನ ಇದ್ದಾರೆ. ಒಳಗಡೆ ಕೂಡ ಒಂದು ಸುತ್ತು ಕ್ಯೂ ಇರುತ್ತೆ, ಕಾಣ್ತಾ ಇದ್ದಾರೆ ಕೆಲವೊಬ್ರಲ್ಲಿ ನಿಂತಿರೋರೆಲ್ಲ. ಅಲ್ಲಿ ಒಳಗಡೆ ಒಂದು ರೌಂಡ್ ಕ್ಯೂ ಅಲ್ಲದೆ ಹೊರ್ಗಡೆ ಕೂಡ ಇತ್ತು. ಸರಿ, ಇನ್ನೇನು ಮಾಡೋದು, ಬಂದಿದ್ದೀವಲ್ಲ ದೇವಸ್ಥಾನಕ್ಕೆ, ಸರಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಹಾಗೆ ನೋಡಿ ಜಾತ್ರೆ ಎಲ್ಲ ಆಯಿತು ಅಂತ ಹೇಳಿನಲ್ಲ, ಜಾತ್ರೆಗೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಹಾಗೆ ನನ್ನ ಮಗಳು ನಾನು ಹೊರಗಡೆ ಕ್ಯೂನಲ್ಲಿ ನಿಂತಿದ್ವಲ್ಲ, ಕೆಲವೊಂದು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ಹಾಗೆ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ. ಹಾಗೆ ಜಾತ್ರೆಗೆ ಆಲ್ರೆಡಿ 3 ದಿನನೇನೋ ಆಗಿತ್ತು. ಮಂಗಳವಾರ ಬುಧವಾರ ಇತ್ತು ಅನಿಸುತ್ತೆ ಜಾತ್ರೆ. ಸೋಮವಾರ, ಮಂಗಳವಾರ, ಬುಧವಾರ ಕೂಡ ಇತ್ತು ಜಾತ್ರೆ. ನಾವು ಬುಧವಾರ ಕೂಡ ಒಂದ್ಸರಿ ಬಂದು ಹೋಗಿದ್ವಿ ದೇವಸ್ಥಾನಕ್ಕೆ. ಹಾಗೆ ಮತ್ತೆ ಇವತ್ತು ಭಾನುವಾರ ಕೂಡ ಬಂದ್ವಿ. ನೋಡಿ ಹೂವಿಂದು ಡೆಕೋರೇಷನ್ ಎಲ್ಲ ಮಾಡಿದ್ರಲ್ಲ, ಅದೆಲ್ಲ ಇನ್ನೂ ಹಾಗೆ ಇದೆ.
ಬಿಡು ಸಾಕು.
ಹಾಗೆ ಜನ ಕೂಡ ಅಷ್ಟೇ ತುಂಬಾ ಜನ ಇದ್ದರು. ಬೇಗ ಬೇಗ ದೇವರ ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತ ಹೋಗ್ತಾ ಇದ್ರು. ಹಾಗೆ ನಾವು ಕೂಡ ಕ್ಯೂನಲ್ಲಿ ಬಂದ್ವಿ. ಬಂದು ದೇವ್ರಿಗಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಇವತ್ತು ಪೂಜೆದೆಲ್ಲ ಏನೂ ಇರಲಿಲ್ಲ. ಇವತ್ತು ಪೂಜೆ ಎಲ್ಲ ಏನಿರಲಿಲ್ಲ, ನಾವೇ ಕೈಯಲ್ಲಿ ಓಡಾಕ್ಕೊಂಡು ಆ ದೇವರ ದರ್ಶನ ಮಾಡಿಕೊಂಡು ಬರ್ತಾ ಇರೋದಷ್ಟೇ. ಯಾಕೆಂದರೆ ಜನ ಕೂಡ ಜಾಸ್ತಿ ಇದ್ರಲ್ಲ, ಸರಿ ಅಂತ ಹೇಳ್ಬಿಟ್ಟು ಹೋದ್ವಿ. ಹೋಗಿ ದೇವರ ದರ್ಶನ ಎಲ್ಲ ಮಾಡಿಕೊಂಡು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವ್ರಿಗೆ, ನೋಡಿಕೊಂಡು ಬಂದ್ವಿ. ಹಾಗೆ ಇಲ್ಲಿ ಹೊರ್ಗಡೆ ನೋಡ್ತಾ ಇರ್ಬೋದು, ನಾನು ಕೂಡ ಊದ್ಗಡ್ಡಿ ಅದೆಲ್ಲ ಹಾಗೆ ಇತ್ತಲ್ಲ, ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೊರ್ಗಡೆ ಎಲ್ಲ ಹಚ್ಚಿಟ್ಟೆ. ಹಾಗೆ ನಿಂಬೆಹಣ್ಣಿನ ದೀಪ ಹಚ್ಚೋರು ಈ ಥರದ್ದು ಎಲ್ಲ ಇಲ್ಲೇ ಆಲ್ಮೋಸ್ಟು ಪೂಜೆ ಮಾಡ್ಕೊತಾ ಇದ್ರು. ಯಾಕೆಂದರೆ ಒಳಗಡೆ ಪೂಜೆ ಮಾಡ್ತಾ ಇರಲಿಲ್ಲ ಅಲ್ವಾ, ಹಾಗಾಗಿ ಇಲ್ಲೇ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರು. ಫಸ್ಟ್ ಎಲ್ಲ ಕ್ಯೂನಾಗ ಹೋದ್ವಲ್ಲ, ಇಲ್ಲಿಗೆ ಬರೋದಕ್ಕಾಗಲಿಲ್ಲ. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲೂ ಕೂಡ ಹೋಗಿ ಊದ್ಗಡ್ಡೆ ಎಲ್ಲ ಹಚ್ಚಿಟ್ಬಿಟ್ಟು ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ನಾನು ಕುಂಕುಮ ಎಲ್ಲ ಇಟ್ಕೊಂಡು ಬಂದೆ. ಹಾಗೆ ಜಾತ್ರೆ ಆಗಿತ್ತಲ್ವ, ಜಾತ್ರೆದು ಇನ್ನೂ ಎಲ್ಲ ಹಾಗೆ ಇತ್ತು, ಇನ್ನೂ ಎಲ್ಲ ತೆಗ್ದಿರ್ಲಿಲ್ಲ ಜಾತ್ರೆದು. ಅಂದರೆ ಆಟ ಆಡೋದು ಮತ್ತು ಅಂಗಡಿಗಳೆಲ್ಲ ಬರುತ್ತಲ್ಲ, ಈ ಥರದ್ದು ಎಲ್ಲ ಕೂಡ ಹಾಗೆ ಇತ್ತು. ಸರಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದವ್ರು, ನಾನು ನಮ್ಮ ಹಸ್ಬೆಂಡ್ಗೆ ಸರಿ ಹೋಗಿ ನೋಡ್ಕೊಂಡು ಹೋಗೋಣ ಬನ್ನಿ ಆ ಕಡೆ ಅಂತ ಹೇಳ್ಬಿಟ್ಟು ಮತ್ತೆ ಕರ್ಕೊಂಡು ಹೋದೆ ಅವ್ರನ್ನ. ನೋಡಿ ಜಾತ್ರೆದೆಲ್ಲ ಇನ್ನೂ ಹಾಗೆ ಇದೆ, ಅಂಗಡಿಗಳೆಲ್ಲ, ಜನ ಕೂಡ ಅಷ್ಟೇ ತುಂಬಾ ಜನ ಇದ್ದರು. ಗಾಡೀಲಂತೂ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾವು ಆ ಕಡೆ ಒಂದು ಸೈಡ್ ಗಾಡಿ ನಿಲ್ಲಿಸ್ಬಿಟ್ಟು ನೆಟ್ಕೊಂಡು ಓಡಾಡಿವಿ. 20 ರೂಪಾಯಿಗೆ ಒಂದು ಐಟಮ್ ಈ ಥರ ಚಿಕ್ಕ ಚಿಕ್ಕ ಗ್ಲಾಸ್ ಅಂತೆ, ಸ್ಟೀಲ್ ಐಟಮ್ಸು ತುಂಬಾ ಚೆನ್ನಾಗಿರೋ ಅಂಥ ಐಟಮ್ಸ್ ಎಲ್ಲ ಹಾಕಿದ್ರು. ಹಾಗೆ ಮಕ್ಳಿಗೆ ಆಟದ ಸಾಮಾನು ಈ ಥರದ್ದೆಲ್ಲ ತುಂಬಾ ಇತ್ತು. ನಾವು ಕೂಡ ಹೋಗಿ ಎಲ್ಲನೂ ಒಂದು ಸೈಡ್ ನೋಡಿಕೊಂಡು ಹಾಗೆ ಈ ಕಡೆ ಬಂದ್ವಿ. ಇಲ್ಲಿ ನೋಡಿದರೆ ಮಕ್ಳಿಗೆ ಆಟ ಆಡಿಸೋದು ತುಂಬಾ ಚೆನ್ನಾಗಿತ್ತು ಎಲ್ಲನೂ.
ನನ್ನ ಮಗಳು ಮಕ್ಳನ್ನ ನೋಡಿರೆ ಆಯ್ತಲ್ವ, ಮಕ್ಳದೆಲ್ಲ ನೋಡಿರೆ ಅಮ್ಮ ನನ್ನ ಕರ್ಕೊಂಡು ಹೋಗು, ಅಮ್ಮ ನನ್ನ ಕರ್ಕೊಂಡು ಹೋಗು, ಅದರಲ್ಲಿ ಕುಂಡ್ರಿಸು ಅಂತ ಎಲ್ಲ ಹೇಳ್ತಾ ಇದ್ಲು. ಸರಿ ಅಂತ ಹೇಳ್ಬಿಟ್ಟು ಮತ್ತಿನ್ನೇನು ನಾವು ಊರ ಕಡೆ ಎಲ್ಲ ಜಾತ್ರೆ ಎಲ್ಲ ಆದಾಗೇನು ಹೋಗೋದಿಲ್ಲ ಜಾಸ್ತಿ, ಹಾಗಾಗಿ ಸರಿ ಹೋಗ್ಬಿಟ್ಟು ಬರೋಣ ಅಂತ ನನ್ನ ಮಗಳನ್ನ ಕರ್ಕೊಂಡು ಕೆಲವೊಂದು ಆಟಗಳೆಲ್ಲ ಆಟ ಆಡ್ಸೋಣ ಅವಳಿಗೆ ಅಂತ ಗಾಡಿ ಎಲ್ಲ ಒಂದು ಸೈಡ್ ಪಾರ್ಕ್ ಮಾಡಿಬಿಟ್ಟು ಹೋದ್ವಿ. ತುಂಬಾ ಜನ ಅಂದರೆ ತುಂಬ ಜನ, ಸಂಡೇ ಅಲ್ವಾ, ಹಾಗಾಗಿ ಜನ ಜಾಸ್ತಿ ಇದ್ದೇ ಇರ್ತಾರೆ. ಹಾಗೆ ಬಂದ್ವಿ. ನನ್ನ ಮಗಳಿಗೆ ಯಾವ್ದು ಇಷ್ಟ ಅದು ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು, ಹಾಗೆ ಲಂಗ ಬ್ಲೌಸ್ ಬೇರೆ ಹಾಕ್ಕೊಬಿಟ್ಟಿದ್ಲು ಅವಳು. ಅಂದರೆ ಅವಳಿಗೆ ಈ ಥರ ಅಂದರೆ ಮೇಲೆ ಹತ್ಕೊಂಡೋಗಿ ಕೆಳಗಡೆ ಮತ್ತೆ ಜಾರ್ಕೊಂಡು ಬರೋದು ಈ ಥರದ್ದೊಂದು ಹಾಕಿರ್ತಾರೆ, ಅದು ತುಂಬಾ ಇಷ್ಟ ಅವಳಿಗೆ ಆಡೋದಕ್ಕೆ. ಬಟ್ ಲಂಗ ಬ್ಲೌಸ್ ಹಾಕಿದ್ನಲ್ಲ, ಅದು ಹತ್ತೋದಕ್ಕೆ ಲಂಗ ಜಾರುತ್ತೆ ಅಂತ ಹೇಳ್ಬಿಟ್ಟು ಅವಳು ಅದರಲ್ಲಿ ಅದಕ್ಕೆ ಕಳಿಸಿ ಕಳಿಸಿ ಅಂತ ಕೇಳ್ತಾ ಇದ್ಲು. ಬಟ್ ನಾನು ಕಳಿಸ್ಲಿಲ್ಲ. ಹಾಗೆ ಇದು ನೋಡಿ ರಾಟೆ ಎಲ್ಲ ಬರುತ್ತಲ್ಲ, ಎಲ್ಲ ಥರದ್ದು ಹಾಕಿದ್ರು. ತುಂಬಾ ಜನ ಕೂಡ ಹಾಗೆ ಗಿಜಿ ಗಿಜಿ ಅಂತ ಜನ ಕೂಡ ಜಾಸ್ತಿನೇ ಇತ್ತು. ಅಲ್ಲಿಗೂ ನಮ್ಮ ಮನೆಯವ್ರು ಹೋಗೋಣ ಬಾ ಬೇಡ ಅಂದರು. ನಾನು ಸರಿ ಬಾ ಹೋಗ್ಬಿಟ್ಟು ಬರೋಣ ನೋಡಿಕೊಂಡು ಅಂತ ಹೇಳ್ಬಿಟ್ಟು ಮತ್ತೆ ಕರ್ಕೊಂಡೋದೆ. ಹಾಗೆ ಇಲ್ಲೆಲ್ಲ ಒಂಥರ ಲಾಟ್ರಿ ಥರ ಏನೋ ಏನೇನೋ ಎಲ್ಲ ಹಾಕಿದ್ರು. ಇಷ್ಟಿಷ್ಟು ದುಡ್ಡಿಂದಕ್ಕೆ ಇಷ್ಟಿಷ್ಟು ಅದು ನಂಬರ್ ಬಂದರೆ ಈ ಥರ ಐಟಮ್ ಈ ಥರದ್ದೆಲ್ಲನೂ ಹಾಕಿದ್ರು. ಎಲ್ಲನೂ ಒಂದ್ಸರಿ ನೋಡ್ಕೊಂಡು ಮೊದಲು ಓಡಾಡಿದ್ವಿ. ಆಮೇಲೆ ನನ್ನ ಮಗಳನ್ನ ಒಂದು ಕಾರಲ್ಲಿ ಕುಂಡ್ರಿಸ್ದೆ, ಅವಳು ಕೂಡ ಆಟ ಆಡಿಸ್ದೆ. ಹಾಗೆ ನಾವು ಲೇಟ್ ಕೂಡ ಆಗ್ತಾ ಇತ್ತು, ಯಾಕೆಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದು. ಬಟ್ ಈ ಕಡೆ ಎಲ್ಲ ಹೋದ್ವಲ್ಲ, ತುಂಬಾ ಲೇಟೇ ಆಗೋಯ್ತು. ಸರಿ ಅಂತ ಹೇಳ್ಬಿಟ್ಟು ಸರಿ ಬಂದಿದ್ದೀವಿ ಹೇಗೂ ಏನು ಯಾವಾಗಲೂ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ಕೊಂಡು ನಿಧಾನಕ್ಕೆ ಹೋಗೋಣ ಅಂತೇಳಿ ಎಲ್ಲ ನೋಡ್ತಾ ಇದ್ವಿ. ಹಾಗೆ ನನ್ನ ಮಗಳಿಗೂ ಕೂಡ ಎಲ್ಲ ತೋರಿಸ್ತಾ ಇದ್ದೆ, ಯಾವ್ದು ಯಾವ ಥರ ಆಟ ಆಡೋದು ಅದೆಲ್ಲಾನು ಅಂತ. ಅವಳಿಗೆ ಅಲ್ಲಿಂದ ಕಾಣ್ತಾ ಇದೆ ನೋಡಿ, ಈ ಥರ ಹತ್ಬಿಟ್ಟು ಮತ್ತೊಂದು ಸೈಡು ಜಾರ್ಕೊಂಡು ಬರೋದು ಇದು ಅಂದರೆ ಅವಳಿಗೆ ತುಂಬಾ ಇಷ್ಟ. ಒಂದು ಸರಿ ಆಲ್ರೆಡಿ ಅವಳು ಅದಕ್ಕೆ ಹೋಗಿದ್ಲು, ಹಾಗಾಗಿ ಅವಳು ಅದನ್ನೇ ಕೇಳ್ತಾ ಇದ್ಲು. ನಾನು ಲಂಗ ಹಾಕಿರೋದ್ರಿಂದ ಲಂಗ ಜಾರಿರೆ ಮತ್ತು ಅವಳಿಗೆ ಹತ್ತೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಕಾರ್ದು ಬರುತ್ತಲ್ಲ ಇದರಲ್ಲಿ ಆಡ್ಸೋಣ ಅಂತ ಹೇಳ್ಬಿಟ್ಟು ಟಿಕೆಟ್ ಎಲ್ಲ ತೊಗೊಂಡೆ. ಒಬ್ಬರಿಗೆ ಬಂದು ಈ ಥರದ್ದೆಲ್ಲ 50 ರೂಪಾಯಿ, ದೊಡ್ಡವ್ರಿಗೆಲ್ಲ ಒಬ್ರಿಗೆ 100 ರೂಪಾಯಿ. ಈ ಥರದ್ರಲ್ಲೆಲ್ಲ ಕುತ್ಕೋಬೇಕು ಅಂದರೆ ಒಬ್ರಿಗೆ ಒನ್ ಟಿಕೆಟ್ ಬಂದು 100 ರುಪೀಸು, ಮೂವರು ಕೂತ್ಕೊಂಡ್ರೆ 300 ರೂಪಾಯಿ. ಅದೇ 300 ರೂಪಾಯಿಗೆ ಎಲ್ಲಾದರೂ ಹೋಟೆಲ್ಗೆ ಹೋದ್ರೆ ಹೊಟ್ಟೆ ತುಂಬ ಊಟ ತಿನ್ಬೋದು ಅಂತ ಅನ್ನಿಸ್ತು. ಸರಿ, ನಮಗೆಲ್ಲ ಏನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ನನಗೆಲ್ಲ ಈ ಥರದ್ದೆಲ್ಲ ಆಟ ಆಡಬೇಕು ಅಂತ ಎಲ್ಲ. ಹಾಗಾಗಿ ಅವಳಿಗೋಸ್ಕರ ಇದರಲ್ಲಿ ಕುಂಡಿಸ್ದೆ. ಹಸ್ಬೆಂಡ್ಗಂತೂ ಇಲ್ವೇ ಇಲ್ಲ ಬಿಡಿ, ಅವ್ರಿಗೆ ಈ ಥರದ್ದೆಲ್ಲ ಆಟ ಆಡೋದು ಇದೆಲ್ಲ ಅವ್ರಿಗಂತೂ ಇಲ್ಲ, ನನಗೂ ಏನೂ ಇಲ್ಲ. ಸರಿ ಅವಳಿಗೋಸ್ಕರ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಅವಳನ್ನ ಇದ್ದು ಕಾರಲ್ಲಿ ಕುಂಡಿಸ್ತೀವಿ. ಅವಳು ಆದ್ರೂ ಇದ್ರಲ್ಲಿ ಕುತ್ಕೊಳ್ಳೋದಕ್ಕೆ ಅವಳಿಗೆ ಅಷ್ಟೊಂದು ಫಸ್ಟ್ ಇಂಟ್ರೆಸ್ಟ್ ಇರಲೇ ಇರಲಿಲ್ಲ. ಅಲ್ಲಿಗೆ ಕಳಿಸು ಮಮ್ಮ ಅಲ್ಲಿಗೆ ಅಂತ ಹೇಳ್ತಾ ಇದ್ಲು. ನಾನು ಸರಿ ಅದು ಬೇಡ ಜಾರುತ್ತೆ ಅಲ್ಲಿ ಅಂತ ಹೇಳ್ಬಿಟ್ಟು ಕಾರಲ್ಲಿ ಕುತ್ಕೊಂಡ್ಲು. ತುಂಬಾ ಎಂಜಾಯ್ ಮಾಡಿದ್ಲು ಕೂಡ ಅಷ್ಟೇ, ಆಯ್ ಮಾಡಿಕೊಂಡು ಖುಷಿಯಾಗಿ ಅವಳು ಹೋಗ್ತಾ ಇದ್ಲು.
ನನಗೆ ಒಂದು ಖುಷಿ ಏನು ಅಂದರೆ, ನನ್ನ ಮಗಳು ಹಠ ಜಾಸ್ತಿ ಮಾಡೋದಿಲ್ಲ. ಏನಾದರೂ ಬೇಡ ಅಂದರೆ ಸರಿ ಸುಮ್ಮನೆ ಆಗ್ತಾಳೆ. ಒಂದೊಂದು ಮಕ್ಕಳು ಬಿದ್ದು ಉರುಳಾಡೋದು, ಕಿರ್ಚಾಡೋದು, ಹಿಂಗೆಲ್ಲ ಮಾಡ್ತಾರೆ. ಬಟ್ ಇವಳಿಗೆ ಅಷ್ಟೊಂದು ನಾವು ಲೂಸ್ ಬಿಡೋದಿಲ್ಲ. ಒಂದೇನಾದರೂ ನಾವು ಬೇಡ ಅಂದರೆ ಸುಮ್ಮನೆ ಆಗಬೇಕು, ಇಲ್ಲ ಅಂದರೆ ಗದ್ರ್ಕೊಳ್ಳೋದು, ಹೊಡೆಯೋದು ಎಲ್ಲ ಮಾಡ್ತೀನಿ. ಹಾಗಾಗಿ ಅವಳಷ್ಟು ಹಠ ಮಾಡೋದಿಲ್ಲ. ಅವಳೇನಾದ್ರು ಹಠ ಮಾಡಿದ್ರೆ ಸರಿ ಬಿಟ್ಟು ಹೋಗ್ತೀವಿ ನಾವು ಹಾಗೆ ಹೀಗೆ ಅಂದ್ಬಿಟ್ರೆ ಸಾಕು, ಸುಮ್ಮನೆ ಆಗ್ತಾಳೆ. ಹಾಗಾಗಿ ನನಗದೇನೋ ಗೊತ್ತಿಲ್ಲ, ಮಕ್ಕಳು ಹಠ ಮಾಡೋದು ಕಂಡ್ರೆ ನನ್ಗೆ ಹಠ ಮಾಡಬೇಕು, ಏನಕ್ಕೆ ಹಠ ಮಾಡಬೇಕು, ಅದಕ್ಕೆ ಹಠ ಮಾಡಬೇಕು. ಈ ಥರ ಬಿದ್ದು ಉರುಳಾಡೋದು, ಚಂಡಿ ಮಾಡೋದು, ಈ ಥರದ್ದೆಲ್ಲ ಮಾಡಿದಾಗ ಬೇಜಾರಾಗುತ್ತೆ. ಬಟ್ ನನ್ನ ಮಗಳೇನು ಆ ಥರದ್ದೆಲ್ಲ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಈಗ ಅವಳು ಕೂತಿದ್ಲಲ್ವ, ಆಟ ಆಡ್ತಿದ್ಲು. ವಿಡಿಯೋ ಮಾಡ್ಕೊಂಡು ಎಷ್ಟು ಒಂದು 10 ರೌಂಡೇನೋ ಹಾಕಿಸ್ತಾರೆ ಅನ್ಸುತ್ತೆ ಅವರು. ಅದೆಲ್ಲ ಆದಮೇಲೆ ಅವಳನ್ನು ಕೂಡ ಇಳಿಸ್ಕೊಂಡ್ವಿ. ಅವಳು ಇನ್ನೂ ಕೇಳ್ತಾ ಇದ್ಲು, ಅದು ಮತ್ತೆ ಹತ್ತಿ ಜಾರೋದು ಬರುತ್ತಲ್ಲ ಅದನ್ನೇ ಕೇಳ್ತಾ ಇದ್ಲು. ನಾನು ಸರಿ ಬೇಡ ಬಾ ಅಂತ ಹೇಳ್ಬಿಟ್ಟು ಮತ್ತೆ ಕರ್ಕೊಂಡು ಹೋದ್ವಿ. ಇನ್ನೂ ಇಲ್ಲೇ ಜಾಸ್ತಿ ಹೊತ್ತಿದ್ರೆ ಮತ್ತೆ ಕೇಳ್ತಾಳೆ ಅವಳು ಅಂತ ಹೇಳ್ಬಿಟ್ಟು ಸರಿ ಬೇಡ ಅಂತ ಅವಳಿಗೆ ಅದಂತೂ ತುಂಬಾ ಇಷ್ಟ. ಅದೇನೋ ಒಂಥರ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಎರಡು ಹತ್ರ ಹಾಕಿದ್ರು ಆ ಥರದ್ದು ಕೇಳ್ತಾನೇ ಇದ್ಲು. ನಾನು ಬೇಡ ಅಮ್ಮು, ಲಂಗ ಬ್ಲೌಸ್ ಹಾಕೊಂಡಿದ್ಯಲ್ಲ ಜಾರುತ್ತೆ, ಮತ್ತೆ ಇನ್ನೊಂದು ಸರಿ ಬರೋಣ ಬಾ, ಬೇರೆ ಡ್ರೆಸ್ ಹಾಕ್ಕೊಂಡು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಮತ್ತು ಇಲ್ಲೆಲ್ಲ ನೋಡಿಕೊಂಡು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿಗೆ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you for watching. Thank you all.